ಕೀಲು ನೋವುಗಳಿಗೆ ಮತ್ತೊಂದು ರೆಸಿಪಿ ಚಿರೋಂಜಿ ಅಥವಾ ಚಿರೋಲಿಯಿಂದ ಮಾಡೋದು ಹೇಗೆ ಅನ್ನೋದನ್ನ ಈಗ ತಿಳ್ಕೊಳ್ಳೋಣ ಇದಕ್ಕೆ ಬೇಕಾಗಿರುವ ಸಾಮಗ್ರಿ ಚಿರೋಂಜಿ ಅಥವಾ ಚಿರೋಲಿ ಅನ್ನುವಂತಹ ಒಂದು ಡ್ರೈ ಸೀಡ್ ಅಶ್ವಗಂಧ ಪುಡಿ ಈ ಕ್ಯಾಲ್ಸಿಯಂ ಕಡಿಮೆ ಆಯಿತು ಅಥವಾ ಬೋನ್ ಡೆನ್ಸಿಟಿ ಕಡಿಮೆ ಆಯಿತು ಇಲ್ಲ ಮೂಳೆ ನೋವು ಹೆಚ್ಚಾಯಿತು ಅಂದಾಗ ಎಲ್ಲರೂ ಸಾಕಷ್ಟು ಜನ ಹೇಳುವಂಥದ್ದು ಪ್ರೋಟೀನ್ ಡ್ರಿಂಕ್ ಹೆಚ್ಚು ಮಾಡಿ ಇಲ್ಲಾಂದರೆ ಸಾಕಷ್ಟು ಅಡ್ವರ್ಟೈಸ್ಮೆಂಟ್ ಬರುತ್ತೆ ಅದರಲ್ಲಿ ಇದು ಕ್ಯಾಲ್ಸಿಯಂ ಹೆಚ್ಚಿದೆ ಪ್ರೋಟೀನ್ ಹೆಚ್ಚಿದೆ ಇದನ್ನು ಹಾಲ್ಗೆ ಹಾಕೊಂಡು ಕುಡಿರಿ ಅಂತೆಲ್ಲ ಬರ್ತಾ ಹೋಗುತ್ತೆ ಆದರೆ ಅದು ಎಷ್ಟು ಮಾತ್ರ ನಮ್ಮ ಆರೋಗ್ಯಕ್ಕೆ ಸರಿ ಅದನ್ನು ಹೇಗೆ ಮಾಡಿರ್ತಾರೆ ಏನೆಲ್ಲ ಇರುತ್ತೆ ನಮ್ಮ ಪ್ರಕೃತಿಗೆ ಅನುಗುಣವಾಗಿ ಹೊಂದುತ್ತಾ ಎಲ್ಲ ತಿಳ್ಕೊಳ್ಳೋದು ಮುಖ್ಯ ಆಗುತ್ತಲ್ವ ಇದೆಲ್ಲನೂ ತಿಳ್ಕೊಂಡು ಎಲ್ಲ ಪ್ರಕೃತಿಗೂ ಹೊಂದುವಂತಹ ಒಂದು ಮನೆಯಲ್ಲೇ ಮಾಡ್ಕೊಳ್ಳುವಂತಹ ಒಂದು ಪುಡಿನ ನಾವು ನಿಮಗೆ ತೋರಿಸ್ಕೊಡ್ತೀವಿ ಈ ಚಿರೋಂಜಿ ಅಥವಾ ಚಿರೋಲಿ ಅನ್ನುವಂಥದ್ದು ಈ ಒಂದು ನಟ್ ನಟ್ ಒಳಗಡೆ ಹೊಡೆದಾಗ ಸಿಗುವಂತಹ ಈ ಕಾಳುಗಳು ರುಚಿ ಸ್ವಲ್ಪ ಬಾದಾಮಿ ಥರನೇ ಇರುತ್ತೆ ಬಾದಾಮಿ ಒಂದು ಸ್ವಲ್ಪ ಸಿಹಿ ಬಂದರೆ ಒಂಚೂರು ಕಡೆಯಲ್ಲಿ ಒಂದು ಸ್ವಲ್ಪ ಅಲ್ಲ ಕಸರೆ ನಿಮಗೆ ಬರುತ್ತೆ ಆದರೆ ಇದು ಬಾದಾಮಿ ನಮ್ಗೆ ಒಂದು ಸ್ವಲ್ಪ ವೆಯ್ಟ್ ಗೇನ್ ಮಾಡ್ಬೋದು ಆದರೆ ಈ ಚಿರೋಂಜಿ ನಮಗೆ ವೆಯ್ಟ್ ಲಾಸ್ ಮಾಡೋಕ್ಕೆ ಕೊಲೆಸ್ಟ್ರಾಲ್ ಅಂಶ ಕಡಿಮೆ ಮಾಡೋದಕ್ಕೆ ಸಹಾಯ ಮಾಡ್ತಾ ಹೋಗುತ್ತೆ ಅಷ್ಟೇ ಅಲ್ಲ ಇದರಲ್ಲಿ ಪ್ರೋಟೀನ್ ಅಂಶವೂ ಇದೆ ಕ್ಯಾಲ್ಸಿಯಂ ಅಂಶ ಕೂಡ ಇದೆ ಇದನ್ನ ಹಾಗೇನೂ ತಿನ್ಬೋದು ಅದರ ಜೊತೆ ಈ ಥರ ಪುಡಿ ಮಾಡಿಟ್ರೆ ಮಕ್ಕಳಿಗೆ ಹಾಲ್ಗೆ ಹಾಕೊಡೋದು ಅಥವಾ ದೊಡ್ಡವರು ಕೂಡ ಅಷ್ಟೇ ಹಾಲ್ಗೆ ಹಾಕಿ ತೊಗೊಳೋದ್ರಲ್ಲಿ ಅನುಕೂಲ ಆಗ್ತಾ ಹೋಗುತ್ತೆ ಸೊ ಇದನ್ನ ಈಗ ಮಾಡೋದು ಹೇಗೆ ಅಂತ ನೋಡೋಣ ಮೊದಲನೇದಾಗಿ ಈ ಚಿರೋಲಿನ ಸ್ವಲ್ಪ ಕೆಂಪಗಾಗುವಷ್ಟು ಹುರಿಬೇಕು ತುಂಬ ಸಮಯ ತಗೊಳ್ಳಲ್ಲ ನಿಮಗೊಂದು ಒಂದರಿಂದ ಎರಡು ನಿಮಿಷ ಅಷ್ಟೇ ಇದು ಅಷ್ಟರಲ್ಲಿ ನಿಮಗೆ ಬೇಗನೆ ಕಪ್ಪಿಗೆ ಆಗ್ಬಿಡುತ್ತೆ ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಬ್ರೌನಿಶ್ ಒಂದು ಚೂರು ತಿರುಗ್ತಾ ಇದ್ದಂಗೆ ನಾವು ಇದನ್ನು ತೆಗೆದ್ಬಿಡಬೇಕಾಗುತ್ತೆ ಸಣ್ಣ ಉರಿನಲ್ಲಿ ನಾವು ಇದನ್ನು ನಿಧಾನವಾಗಿ ರೋಸ್ಟ್ ಮಾಡ್ತಾ ಹೋಗಬೇಕು ಮತ್ತು ಇದು ಬಿಸಿ ಇದ್ದಾಗ ಮಿಕ್ಸಿನಲ್ಲಿ ನಾವು ಹಾಕಿ ಪುಡಿ ಮಾಡೋಕ್ಕೆ ಹೋದರೆ ತುಂಬ ಅಂಟಂಟಾಗ್ಬಿಡುತ್ತೆ ತುಂಬ ಜಾಸ್ತಿ ಹೊತ್ತು ನಾವು ಪುಡಿ ಮಾಡಿದ್ರೂ ಅಂಟಂಟಾಗುತ್ತೆ ಆಗ ನಾವು ಪುಡಿ ಥರ ಶೇಖರಣೆ ಮಾಡಿ ಇಡೋಕ್ಕಾಗಲ್ಲ ಬೇಗ ಹಾಳಾಗುತ್ತೆ ಯಾಕಂದರೆ ಇದು ಎಣ್ಣೆ ತೆಗೆಯುವಂತಹ ಒಂದು ಬೀಜ ಹೇಗೆ ಈ ಕಡಲೆ ಬೀಜ ಎಲ್ಲ ಎಣ್ಣೆ ತೆಗಿತೀವಿ ಆ ರೀತಿ ಇರುವಂತಹ ಒಂದು ಬೀಜ ಸೊ ಇದನ್ನು ನಾವು ತಣ್ಣಗಾದಮೇಲೆ ರೋಸ್ಟ್ ಮಾಡಿರೋಂಥ ಮೇಲೆ ಒಂದು ಸಲ ಹಿಂಗೆ ಗ್ರೈಂಡ್ ಮಾಡಿ ತೆಗೆದ್ಬಿಟ್ಟಾಗ ಆಗ ಅದು ಪುಡಿ ಪುಡಿಯಾಗಿ ಹಾಗೆ ಉಳ್ಕೊಳುತ್ತೆ ಅದನ್ನು ನಾವು ಹಾಲಿಗೆ ಹಾಕ್ಕೊಂಡು ಉಪಯೋಗಿಸೋಕ್ಕೆ ಇಲ್ಲ ಮಕ್ಕಳು ಈಗ ಎಷ್ಟೋ ಜನ ಮಕ್ಕಳು ಈ ಹಾರ್ಲಿಕ್ಸ್ ಬೋನ್ ಬಿಟ್ಟ ಹಂಗೆ ತಿಂತಿರ್ತಾರೆ ಅದೇ ತರ ಇದು ರುಚಿಯಾಗಿರುತ್ತೆ ಇದನ್ನ ಕೂಡ ಹಾಗೆ ತಿನ್ನೋದಕ್ಕೂ ಕೂಡ ಸಹಾಯ ಆಗ್ತಾ ಹೋಗುತ್ತೆ ಸಿಂಪಲ್ ಆಗಿ ಮನೆಯಲ್ಲೇ ಮಾಡ್ಕೊಡುವಂತಹ ಸ್ವಾದಿಷ್ಟಭರಿತವಾದಂಥ ಪೌಡರ್ ಇದು ಮಕ್ಕಳಿಗೂ ಸಮೇತ ಹಾಲಿಗೆ ಹಾಕ್ಕೊಡ್ಬೋದು ಹಾಗೆ ಈಗ ಎಷ್ಟೋ ಜನ ಹೆಂಗಸರು ಕೇಳ್ತಾರೆ ನಮಗೆ ಶಕ್ತಿ ಬರೋದಕ್ಕೆ ಪೀರಿಯಡ್ಸ್ ಟೈಮಲ್ಲಿ ತುಂಬ ಸುಸ್ತಾಗುತ್ತೆ ಆ ಟೈಮಲ್ಲಿ ನಾವು ಏನು ಮಾಡ್ಬೋದು ಅಂತ ಅದಕ್ಕೂ ಕುಡಿಬೋದು ಹಾಗೆ ಮಕ್ಕಳಿಗೆ ಇವನ್ ವೆಯ್ಟ್ ಗೇನ್ ಆಗೋದಕ್ಕಿರ್ಬೋದು ಅಶ್ವಗಂಧ ನಿಮ್ಗೆಲ್ಲರಿಗೂ ಗೊತ್ತಿರೋದೇನೆ ನ್ಯೂಟ್ರೋಪಿಕ್ ಅಂತಲೂ ಹೇಳ್ತೀವಿ ಬುದ್ಧಿಶಕ್ತಿ ಜಾಸ್ತಿ ಮಾಡೋಕ್ಕೂ ಹೆಲ್ಪ್ ಆಗುತ್ತೆ ಹಾಗಾಗಿ ಮಕ್ಕಳಿಗೆ ಹಾಗೆ ಹೆಂಗಸರಲ್ಲಿ ಇನ್ನೂ ವಯಸ್ಸಾದವರಲ್ಲಿ ಸಮೇತ ಈ ಪೌಡರ್ನ ಹಾಲಿಗೆ ಹಾಕೊಂಡು ಕುಡಿಬೋದು ಈಗ ಇದು ವಾಸನೆ ಕೂಡ ಬರ್ತಿದೆ ಹುರಿತಾ ಇರೋಂಥದ್ದು ಸ್ವಲ್ಪ ಬ್ರೌನ್ ಕಲರ್ ಕೂಡ ತಿರುಗಿದೆ ಇದನ್ನು ನಾವೀಗ ಮಿಕ್ಸಿಗೆ ಹಾಕಿ ಸ್ವಲ್ಪ ತಣ್ಣಗಾದ ನಂತರ ಪುಡಿ ಮಾಡ್ಕೊಳ್ಳೋಣ ಇನ್ನು ಅದು ಪುಡಿ ಆದಮೇಲೆ ನಾವು ಮಿಕ್ಸ್ ಮಾಡುವಂಥದ್ದು ಈ ಅಶ್ವಗಂಧ ಚೂರ್ಣ ಈಗಾಗಲೇ ಡಾಕ್ಟರ್ ಯಾಕೋ ಅವ್ರು ಹೇಳಿದ್ದಾರೆ ಅಶ್ವಗಂಧ ಚೂರ್ಣ ಒಂದು ನ್ಯೂಟ್ರೋಪಿಕ್ ಅಂತ ಬುದ್ಧಿ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಅಷ್ಟೇ ಅಲ್ಲ ಅದರ ಜೊತೆಗೆ ನಮ್ಮ ದೇಹದ ಸ್ಟ್ರೆಂತ್ ಬಲ್ಯ ಅಂತ ಕರಿತೀವಿ ಬಲಾನ ಹೆಚ್ಚು ಮಾಡೋಕ್ಕೂ ಸಹಾಯ ಆಗುತ್ತೆ ಅದರಲ್ಲೂ ಸ್ಪೋರ್ಟ್ಸ್ ಪರ್ಸನ್ಸ್ಗಂತೂ ಈ ಪೌಡರು ತುಂಬಾ ಅನುಕೂಲಕ್ಕೆ ಬರುತ್ತೆ ನೋಡ್ಬೋದು ಅತಿ ಹೆಚ್ಚು ಪುಡಿ ಆಗಿಲ್ಲ ಜಿಡ್ ಜಿಡ್ ಅಂಶ ಬಂದಿಲ್ಲ ಸ್ವಲ್ಪ ಸ್ವಲ್ಪ ಕಾಳು ಹಾಗೆ ಬಾಯಿಗೆ ಸಿಗ್ತಾ ಹೋಗುತ್ತೆ ಇದಕ್ಕೆ ಕನ್ನಡದಲ್ಲಿ ಮರಳೆ ಬೀಜ ಅಥವಾ ಮರಳೆ ಪಪ್ಪು ಅಂತಾರೆ ಇದನ್ನ ಒಂದ್ಸಲ ನಮ್ಮ ಆಂಟಿಗೆ ತೋರಿಸ್ದಾಗ ಅಂತಿದ್ರು ಅಯ್ಯೋ ನಾವೆಲ್ಲ ಚಿಕ್ಕವರಿದ್ದಾಗ ಇದರದೊಂದು ಮರದಲ್ಲಿ ಇದನ್ನ ಹೊಡ್ಕೊಂಡು ಹೊಡ್ಕೊಂಡು ಕಾಯಲ್ಲಿ ತಿಂತಾನೇ ಇದ್ವಿ ಅಂತ ಮತ್ತೆ ಇದನ್ನ ಕೊಬ್ಬರಿ ಮಿಠಾಯಿಗೆಲ್ಲ ತುಂಬ ಉಪಯೋಗಿಸ್ತಾ ಇದ್ರು ಆವಾಗ ಈಗ ಡ್ರೈ ಫ್ರೂಟ್ಸ್ ಅನ್ನೋ ಕಾನ್ಸೆಪ್ಟಲ್ಲಿ ನಾವು ಇದನ್ನ ಮರ್ತ್ ಬಿಟ್ಟಿದ್ದೀವಿ ಈಗ ಇದನ್ನ ಒಂದು ಬಟ್ಲೆಗೆ ನಾವೀಗ ಬಗ್ಸ್ಕೊಳೋಣ ಇದಕ್ಕೆ ನಾವೊಂದು ಅರ್ಧ ಚಮಚ ಅಷ್ಟು ಈ ಅಶ್ವಗಂಧ ಪುಡಿನ ನಾವು ಮಿಕ್ಸ್ ಮಾಡಿ ಇಟ್ಕೊಳ್ಳೋದು ಮತ್ತೆ ಮತ್ತೆ ಮಿಕ್ಸ್ ಮಾಡಬೇಕಂತ ಏನೂ ಇಲ್ಲ ಇದು ಅಶ್ವಗಂಧ ಹಾಕಿದ್ದೀವಿ ಹಾಲು ಕುದಿಸ್ಬೇಕಂತನೂ ಖಂಡಿತ ಇಲ್ಲ ಇದನ್ನು ಕುದಿಸಿದ್ರೂ ಪರವಾಗಿಲ್ಲ ಇಲ್ಲ ಬಿಸಿ ಇರೋಂಥ ಹಾಲುಗೆ ಒಂದು ಚಮಚ ಹಾಗೆ ಹಾಕ್ಕೊಂಡು ನಾವು ಅದನ್ನು ಕುಡಿದ್ರೂ ಕೂಡ ನಡೆಯುತ್ತೆ ಇಲ್ಲ ನಾ ಹೇಳ್ದಾಗೆ ಈ ಕಡಲೆ ಹಿಟ್ಟೆಲ್ಲ ತಿಂತೀವಲ್ಲ ಅದೇ ರೀತಿ ಬಾಯಿಗೆ ಹಾಕೊಂಡು ತಿಂತಾ ಇದ್ರು ಚೆನ್ನಾಗಿರುತ್ತೆ ಇದು ನ್ಯೂಟ್ರೋಪಿಕ್ ಸಮೇತ ಬುದ್ಧಿಶಕ್ತಿನೂ ಜಾಸ್ತಿ ಮಾಡುತ್ತೆ ಹಾಗೆ ದೇಹದ ಬಲನ ಸಮೇತ ಜಾಸ್ತಿ ಮಾಡುತ್ತೆ ಮತ್ತು ಯಾವುದೇ ಥರದ ಪ್ರಿಸರ್ವೇಟಿವ್ಸು ಇರೋದಿಲ್ಲ ನೀವು ವಾರಕ್ಕೊಮ್ಮೆ ಅಥವಾ ಫಿಫ್ಟೀನ್ ಡೇಸ್ ಒನ್ಸ್ ಇದನ್ನು ಮಾಡಿಕೊಂಡು ಮನೆಯಲ್ಲಿ ಇಟ್ಕೊಂಡು ಮನೆ ಮಂದಿಯೆಲ್ಲ ಹಾಲಿಗೆ ಹಾಕ್ಕೊಂಡು ಯೂಸ್ ಮಾಡ್ಕೊಳ್ಬೋದು ಸೊ ಇದೇ ರೀತಿ ನಮ್ಮ ಆರು ಆಯುರ್ವೇದ ಅಡುಗೆಯಲ್ಲಿ ಥರ ತರನಾದಂತಹ ರುಚಿಯಾದಂತಹ ಆರೋಗ್ಯಕ್ಕೆ ಅನುಕೂಲವಾಗುವಂತಹ ಹಲವಾರು ರೆಸಿಪಿಗಳನ್ನು ತೋರಿಸ್ಕೊಡ್ತೇವೆ ಮತ್ತು ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ Namaskar. Namaskar.